ಭೀಮಪುತ್ರಿ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷರಾದ ರೇವತಿರಾಜ್ ಪತ್ರಿಕಾಗೋಷ್ಠಿ ಕೂಡಲೇ ಸಚಿವರಾದ ಬಿ ನಾಗೇಂದ್ರ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರ ನಡೆದು ಒಬ್ಬರು ಡೆತ್ ಆಗಿದೆ. ಡೆತ್ತಾಗಿ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದೆ. ಸಚಿವರು ತಲೆದಂಡ ಆಗಬೇಕು ಅಂತ ಇವತ್ತು ನೀವೇನು ಹೇಳ್ತೀರಾ?
ನೋಡಿ, ಮೊದಲಿಗೆ ಯಾರು ಅಧಿಕಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡು ಪ್ರಾಣ ಕಳ್ಕೊಂಡಿದ್ದಾರೆ, ಆ ಕುಟುಂಬಕ್ಕೆ ನಿಜವಾಗ್ಲೂ ಆ ಅಗಲಿಕೆ ದುಃಖವನ್ನು ಯಾಕಂದರೆ ಯಾರದೋ ಒಂದು ಮಗ ಆಗಿರ್ತಾರೆ, ಯಾರೋ ಒಂದು ತಾಯಿಗೆ ಮಕ್ಕಳಿಗೆ ತಂದೆ ಆಗಿರ್ತಾರೆ. ಎಲ್ಲದಕ್ಕಿಂತ ಹೆಚ್ಚು ಹ್ಯುಮ್ಯಾನಿಟಿ. ಹಾಗಾಗಿ ಆ ಕುಟುಂಬಕ್ಕೆ ಆ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಆ ಬುದ್ಧ ಭಗವಾನರು ಕೊಡಲಿ ಅಂತ ಕೇಳ್ಕೊಳ್ತಾ, ಅದು ಆ ಏನು ಸಾವಾಯಿತು ಅದಕ್ಕೆ ಒಂದು ವಿಷಾದ ವ್ಯಕ್ತಪಡಿಸ್ತಾ, ಅದಾದ ನಂತರ ಆ ಅಧಿಕಾರಿ ಅವರು ಪ್ರಾಮಾಣಿಕರಾಗಿದ್ದರೋ ಇಲ್ವೋ ಅದು ಸೆಕೆಂಡ್ರಿ, ಅದು ಎನ್ಕ್ವೈರಿ ಆದಮೇಲೆ ಬರುತ್ತೆ ಹೊರಗಡೆ ವಿಚಾರಗಳು. ಆತ್ಮಹತ್ಯೆ ಎಲ್ಲ ಬಹಳಷ್ಟು ಅಧಿಕಾರಿಗಳದ್ದು ಇದೇ ಪರಿಸ್ಥಿತಿ ಇದೆ. ಒಂದಷ್ಟು ಜನ ಪ್ರಾಮಾಣಿಕರಿದ್ದಾರೆ, ಅವ್ರುಗಳಿಗೆ ಯಾವುದೇ ಕರೆಕ್ಟಾಗಿ ಪೋಸ್ಟಿಂಗ್ ಸಿಕ್ಕಲ್ಲ, ಅವರಲ್ಲಿ ಕೆಲಸ ಮಾಡಲಿಕ್ಕಾಗಲ್ಲ, ಭಾಳ ಹಿಂಸೆ ಆಗುತ್ತೆ. ಅದಕ್ಕೆ ಇನ್ನಷ್ಟು ಅಧಿಕಾರಿಗಳು ವ್ಯವಸ್ಥೆ ಜೊತೆಗೆ ಒಂದಾಗಬೇಕು, ಕೆಲಸ ಮಾಡಬೇಕಂದ್ರೆ ಬೇರೆ ವಿಧಿನೇ ಇಲ್ಲ. ಅಧಿಕಾರಿಗಳ ಪರಿಸ್ಥಿತಿ ಅಂತೂ ನಿಜವಾಗ್ಲೂ ತುಂಬ ಕಠಿಣವಾಗಿದೆ. ನಾವು ಬೈಕೊಳ್ತೀವಿ, ವ್ಯವಸ್ಥೆ ಹಾಗಿದೆ ಹಿಂಗಿದೆ, ಅಧಿಕಾರಿಗಳು ಕೆಲಸ ಮಾಡಲ್ಲ, ಹಂಗೆ ಮಾಡಲ್ಲ, ಹಿಂಗೆ ಮಾಡಲ್ಲ. ಮೇಲಿಂದ ಆದೇಶ ಬರಬೇಕು, ಎಲ್ಲವೂ ಹಂಚಿ ಹರಿದೋಗ್ಬಿಟ್ಟಿದೆ. ಹಾಗಾಗಿ ಆದೇಶ ಬರೋವರೆಗೂ ಏನೂ ಮಾಡಲಿಕ್ಕಾಗಲ್ಲ. ಅವರು ಎಲ್ಲ ಕಡೆಗೂ ಡಿವೈಡ್ ಮಾಡಬೇಕಾಗಿದೆ. ಅಲ್ಲಿಂದ ನೆಕ್ಸ್ಟು ಇವ್ರುಗಳಿಗೆ ಹೋಗುತ್ತೆ, ಯಾರೋ ಪೊಲಿಟಿಷಿಯನ್ಸ್ಗಳಿಗೆ ಹೋಗುತ್ತೆ. ಸೊ ವ್ಯವಸ್ಥೆ ಎಲ್ಲವೂ ಈಕ್ವಲ್ ಆಗಿ ಡಿವೈಡ್ ಆಗಿಬಿಟ್ಟಿದೆ. ಮಧ್ಯದಲ್ಲಿ ಯಾರೋ ಒಬ್ಬರು ಪ್ರಾಮಾಣಿಕರಿತ್ತು ಅಂದರೆ ಕೆಲಸ ಮಾಡಲಿಕ್ಕಾಗಲ್ಲ. ಸೊ ಪ್ರೆಷರ್ ಇರುತ್ತೆ ಆ ಥರ. ಈಗ ಯಾರೋ ಒಂದು ಮಿನಿಸ್ಟ್ರ್ ಇರ್ತಾರೆ, ಆ ಮಿನಿಸ್ಟ್ರಿಗೆ ಆ ಸಂಬಂಧಪಟ್ಟ ಸರ್ಕಾರದ ಪ್ರೆಷರ್ ಇರುತ್ತೆ, ಆ ಸರ್ಕಾರಕ್ಕೆ ಇನ್ನೊಂದು ಪ್ರೆಷರ್ ಇರುತ್ತೆ, ಇಲ್ಲ ಏನೋ ಒಂದು ಯೋಜನೆಗಳು ಕೊಟ್ಟಿರ್ತಾರೆ, ಅದಕ್ಕೆ ದುಡ್ಡು ಹಾಕಬೇಕು. ಈ ಥರ ಎಲ್ಲ ಪ್ರೆಷರು ಬಂದು ಅಧಿಕಾರಿಗಳು ಇವತ್ತಿನ ದಿನ ಯಾವುದೇ ಸರ್ಕಾರದಲ್ಲಿ ಕೆಲಸ ಮಾಡಲಿಕ್ಕೆ ಆಗಲ್ಲ. ಪ್ರಾಮಾಣಿಕತೆ ಅನ್ನೋದು ಹೊರ್ಟೋಗಿದೆ, ಭ್ರಷ್ಟಾಚಾರದ ಕೂಪವಾಗೋಗಿದೆ. ಯಾವುದೇ ದುಡ್ಡು ಬರಲಿ, ಫಂಡ್ಸ್ ಗ್ರ್ಯಾಂಟ್ಸ್ ಬಂತು ಅಂದರೆ ಒಂದಿಷ್ಟು ಪರ್ಸೆಂಟು ಅಂತ ಆ ಗ್ರ್ಯಾಂಟ್ಸ್ಗಳನ್ನೆಲ್ಲ ಡಿವೈಡ್ ಮಾಡ್ಕೊಳ್ತಾರೆ. ಅದಾದ ನಂತರ ಆ ಗ್ರ್ಯಾಂಟ್ಸನ್ನು ಯಾರು ಕೆಲ್ಸಕ್ಕೆ ಇದು ಮಾಡ್ತಾರೆ, ಆ ಕೆಲ್ಸಕ್ಕೆ ಒಂದಷ್ಟು ಡಿವೈಡ್ ಆಗುತ್ತೆ. ಸೊ ಎಲ್ಲಿಯೂ ಕೆಲಸ ಮಾಡಲಿಕ್ಕೆ ದುಡ್ಡೇ ಉಳಿದೇ ಇರೋಂಥ ಪರಿಸ್ಥಿತಿ ಆಗಿಬಿಟ್ಟಿದೆ. ಆಮೇಲೆ ಜನಕ್ಕೆ ತಲುಪಿಸೋವಂಥ ಗ್ರ್ಯಾಂಟ್ಸ್ ಏನಿದೆ, ಜನಕ್ಕೆ ತಲುಪಿಸ್ಲಿಕ್ಕೆ ಒಂದಷ್ಟು ಸ್ಕೀಮ್ಗಳು ಏನು ಮಾಡ್ತಾರೆ, ಸ್ಕೀಮ್ಗಳು ಇವತ್ತು ಸ್ಕ್ಯಾಮ್ಗಳಾಗ್ಬಿಟ್ಟಿದೆ. ಯಾವುದೇ ಸ್ಕೀಮ್ ತಗೊಳ್ಳಿ, 10% ಜನಕ್ಕೆ ತಲುಪ್ತಾ ಇಲ್ಲ, ಸ್ಕ್ಯಾಮ್ಗಳಾಗಿ ಅದು ಹೊರಗಡೆ ನಮ್ಮ ಕಿವಿಗೆ ತಲುಪ್ತಾ ಇದೆಯೇ ಹೊರತು ಸ್ಕೀಮ್ ಯಾವುದೇ ಜನಕ್ಕೆ ತಲುಪ್ತಾ ಇಲ್ಲ. ನೋಡಿ, ಇದು ಈ ಯೋಜನೆ ನಾನು ಹೇಳ್ತೀನಿ, ಸುಮಾರು ಈ ಏನು ನಮ್ಮದು ವಾಲ್ಮೀಕಿ ನಿಗಮದ್ದು 2013ರಲ್ಲಿ ಸ್ಪೆಷಲ್ ಆ್ಯಕ್ಟು ಜಾರಿಗೆ ಬಂತು. ಏನು SCP TSP ಈ ಫಂಡು ಈ ಆ್ಯಕ್ಟ್ ಜಾರಿಗೆ ಬಂತು. ಜಾರಿಗೆ ಬಂದಾಗಲಿಂದ ಸುಮಾರು 2.5 ಲಕ್ಷ ಕೋಟಿ ಈ ಸೋಷಿಯಲ್ ವೆಲ್ಫೇರ್ ಇದಕ್ಕೆ ಈ ನಮ್ಮ SC ST special ಫಂಡನ್ನು ಈ ಸಮುದಾಯದ ಉದ್ಧಾರಕ್ಕೆ, ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಅಂತ ಅಲಾಟ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಆಲ್ರೆಡಿ 1 ಲಕ್ಷ, ಮೋರ್ ದೆನ್ 1 ಲಕ್ಷ ಕೋಟಿ ಅವರು ತಿಂದು ಹಾಕ್ಬಿಟ್ಟಿದ್ದಾರೆ. ಎಲ್ಲ ಈ 7D ಆ್ಯಕ್ಟಲ್ಲಿ ತಗೊಂಡು ಬೇರೆ ಬೇರೆ ಕಾಮಗಾರಿಗೆಲ್ಲ ಹಾಕೊಂಡು ತಿಂದು ಹಾಕಿದ್ದಾರೆ. ಅದ್ರ ಜೊತೆಗೆ ಏನು ಈ ವಾಲ್ಮೀಕಿ ಸಮುದಾಯ ಇದೆ, ಅದರಲ್ಲಿ ಇವಾಗ ರೀಸೆಂಟಾಗಿ ಏನು ಫಂಡ್ ಇದಾಗಿದೆ ಅದರಲ್ಲಿ 7%, ಅದಕ್ಕೆ ಮುಂಚೆ ಎಲ್ಲ 3%. ಸುಮಾರು ಲೆಕ್ಕ ಹಾಕಿದ್ರೆ ನಾವು ಆ ಫಂಡಲ್ಲಿ ಒಂದು 3% ಅಂತ ನಮ್ಮದು ಲೆಕ್ಕ ಹಾಕಿದಾಗ ಸುಮಾರು ಒಂದು 10,000 ಕೋಟಿ. 10,000 ಕೋಟಿ ನೀವು ಏನು ಮಾಡಿದ್ದೀರಾ? ಎಷ್ಟು ಜನಕ್ಕೆ ತಲುಪಿದೆ? ಒಂದು 100 ಜನಕ್ಕೆ ಏನಾದರೂ ಮಾಡಿದ್ದೀರಾ? ಎಷ್ಟು ಜನ ನಿರುದ್ಯೋಗಿ ಯುವಕರಿದ್ದಾರೆ? ಆ ನಿರುದ್ಯೋಗಿ ಯುವಕರಿಗೆ ಅಟ್ಲೀಸ್ಟ್ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಕೊಳ್ಳಿಕ್ಕೆ ದುಡ್ಡು ಕೊಟ್ಟಿದ್ದೀರಾ? ಇಲ್ಲ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾದ್ರೆ ಆ ರೈತರಿಗೆ ಏನಾದರೂ ಸಾಲ್ವಾಗಿ ಕೊಟ್ಟಿದ್ದೀರಾ? ಇಲ್ಲ ಅಟ್ಲೀಸ್ಟ್ ಹೆಣ್ಣು ಮಕ್ಕಳು ಒಂದು ಉದ್ಯೋಗ ಮಾಡಲಿಕ್ಕೆ ಅವರಿಗೆ ಸಹಾಯಧನ ಕೊಟ್ಟಿದ್ದೀರಾ? ಬೀದಿ ವ್ಯಾಪಾರಿಗಳಿಗೆ ಕೊಟ್ಟಿದ್ದೀರಾ? ಇವು ಅಟ್ಲೀಸ್ಟ್ ಯಾರಿಗೂ ಕೊಡದೆ ನೀವು ಒಂದು ಎಜುಕೇಷನಿಗೆ ಕೊಟ್ಟಿಲ್ಲ, ಹೆಲ್ತಿಗೆ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಒಂದು ಭೂ ಒಡೆತನ ಯೋಜನೆಗೆ ಮಾಡಿಲ್ಲ, ಏನೂ ಮಾಡದೆ ಎಲ್ಲ ಝೀರೋ, ಎಲ್ಲ ದುಡ್ಡು ನುಂಗಿ ನುಂಗಿ ಆಗ್ತಾಯಿತ್ತು ಅಂದರೆ ಏನಕ್ಕೆ ಬೇಕು ಇಲಾಖೆ?
ಮೇಡಮ್, ಇದರಲ್ಲಿ ಸಚಿವರ ಕೈವಾಡ ಇದೆಯಾ?
ಏನಕ್ಕೆ ಬೇಕು? ನಾನು ಬರ್ತೀನಿ ಬರ್ತೀನಿ ಬ್ರದರ್. ಏನಕ್ಕೆ ಇಲಾಖೆ ಬೇಕು? ಏನಕ್ಕೆ ಅಧಿಕಾರಿಗಳು ಬೇಕು? ಯಾಕೆ ಮಂತ್ರಿಗಳು ಬೇಕು? ನಮ್ಮ ಹೆಸರು ಹೇಳಿ, ಸಮುದಾಯದ ಹೆಸರು ಹೇಳಿ, ನಾಯಕರು ST ಇವ್ರುಗಳು SCಗಳ ಹೆಸರು ಹೇಳ್ಕೊಂಡು, OBC minority ಹೆಸರುಗಳು ಹೇಳ್ಕೊಂಡು ದುಡ್ಡು ಹಂಗಾಕ್ಲಿಕ್ಕೆ ನಿಮಗೆ ಒಂದು ಆಯೋಗಗಳನ್ನ ಮಾಡ್ಕೊಂಡಿದ್ದೀರಾ, ನಿಗಮ ಮಂಡಳಿಗಳನ್ನ ಮಾಡ್ಕೊಂಡಿದ್ದೀರಾ. ಆ ಥರದಿದ್ರೆ ಇವತ್ತಿಗೆ ಅದನ್ನು ಮುಚ್ಚಿಬಿಡಿ, ಅವಶ್ಯಕತೆಯೇ ಇಲ್ಲ. ಓಪನ್ ಆಗಿ ನೀವು ದುಡ್ಡುಗಳು ಎತ್ಕೊಂಡು ಹಂಚ್ಕೊಂಡು ಆರಾಮಾಗಿರಿ, ಯಾರೂ ಕೇಳಲ್ಲ. ಯಾಕಂದರೆ ಪಾಪ ಜನಗಳಿಗೆ ಕೇಳೋಷ್ಟು ಟೈಮ್ ಇಲ್ಲ. ಅವರು ಅವ್ರ ಹೊಟ್ಟೆಗೆ ಊಟ ಹುಟ್ಟಿಸ್ಕೊಂಡು ಅವ್ರ ಮಕ್ಕಳು ಮರಿನ ಓದಿಸ್ಕೊಂಡು ಅವ್ರ ಜೀವನ ನಡೆಸೋದೇ ಕಷ್ಟ ಆಗಿದೆ. ಅಂಥದ್ರಲ್ಲಿ ಈ ಥರದೊಂದು ವ್ಯವಸ್ಥೆ ತಂದಿಟ್ಟಿದ್ದೀರಾ, ಪ್ರಜಾಪ್ರಭುತ್ವ ಸತ್ತೋಗಿದೆ. ಜೊತೆಗೆ ನಾನು ಇವಾಗ ನಾಗೇಂದ್ರ ಅವ್ರ ವ್ಯವಸ್ಥೆದು ಹೇಳಿದಾಯಿತು, ನಾಗೇಂದ್ರ ಮಿನಿಸ್ಟ್ರ್ ಬಗ್ಗೆ ಹೇಳ್ತೀನಿ. ಒಂದು ಅವರು ಸಹ ಒಂದು ST ಸಮುದಾಯಕ್ಕೆ ಸೇರಿದಂಥವರು ನಾಯಕರು, ಯುವಕರಿದ್ದಾರೆ, ಬಹಳ ಪ್ರಭಾವಿ ನಾಯಕರಿದ್ದಾರೆ ಅವರು ನಮ್ಮ ಸಮುದಾಯದಲ್ಲಿ. ನಮಗೆ ಭಾಳ ಖುಷಿ ಇದೆ ನಮ್ಮ ಸಮುದಾಯದಂಥ ನಾಯಕರು ಇರೋದು. ಆದರೆ ಇಲ್ಲಿ ಸಮುದಾಯದ ಹಿತರಕ್ಷಣೆ ಮಾಡಬೇಕಾಗಿರೋದು ಇವರು ST reservation ಇದರಲ್ಲಿ ಬಂದಿರ್ತಾರೆ. ST reserve ಕಾನ್ಸ್ಟಿಟ್ಯೂನ್ಸಿಲಿ ಇವ್ರನ್ನ ಆಯ್ಕೆ ಮಾಡಿ 4ನೇ ಸಾರಿ MLA ಅವರು ಆಯ್ಕೆ ಮಾಡಿ ಕಳಿಸೋದು ಏನಕ್ಕೆ ಇವ್ರನ್ನ? ಜನ ನಮ್ಮ ಸಮುದಾಯಕ್ಕೆ ಇವರು ನಮ್ಮವರಿದ್ದಾರೆ, ನಮ್ಮ ಸಮುದಾಯಕ್ಕೆ ಒಳ್ಳೇದು ಮಾಡ್ತಾರೆ, ನಾಳೆ ನನ್ನ ಮಕ್ಕಳಿಗೆ ಒಂದು ಕೆಲಸ ಸಿಗುತ್ತೆ, ಒಂದಷ್ಟು ಒಳ್ಳೆ ಕೆಲಸಗಳು ಮಾಡ್ತಾರೆ ಸಮುದಾಯಕ್ಕೆ ಅಂತ. ಇದುವರೆಗೂ ಏನು ಮಾಡಿದ್ದಾರೆ ಅವರು? 4 ಸಾರಿ MLA ಆದ್ರಲ್ಲ ಅವರು, ಈ ಸಾರಿ ಅವರಿಗೆ ಮಿನಿಸ್ಟ್ರಿ ಸಿಕ್ಕಿದೆ, ಏನು ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ? ಜೊತೆಗೆ ಇವ್ರ ಮೇಲೆ 42 ಕ್ರಿಮಿನಲ್ ಕೇಸಸ್ ಇದೆ. ಹೇಳಬೇಕು ಅಂದರೆ 42 ಕ್ರಿಮಿನಲ್ ಕೇಸಸ್ಸು, ಮೈನಿಂಗ್ ಕೇಸಸ್ಸು, ಈ ಏನು ಒಂದಷ್ಟು ಬಳ್ಳಾರಿನಲ್ಲಿ ಗಣಿ ದಣಿಗಳು ಹಗರಣಗಳಾಯ್ತಲ್ಲ, ಅದರಲ್ಲಿ ಇವ್ರದ್ದು ಮೈನ್ಸ್ ಇದೆ, ಇವ್ರ ಮೇಲೂ ಸಹ ಕೇಸ್ ಆಗಿತ್ತು. ಇದರಲ್ಲಿ ಕಬ್ಬಿಣದ ಅದ್ರ ಮಾಯ ಆಗಿತ್ತಲ್ಲ, ಅದರಲ್ಲಿ ಇವ್ರದ್ದು ಪಾತ್ರ ಇದೆ ಅಂತ ಕೇಸು ನಾನು ಹೇಳ್ತಾ ಇಲ್ಲ, ಅದನ್ನು ಪತ್ರಿಕೆ ಮತ್ತು ಅದ್ರ ಜೊತೆಗೆ ಇವ್ರಿಗೆ ಅರೆಸ್ಟ್ ಆಗಿತ್ತು, ಅರೆಸ್ಟ್ ವಾರೆಂಟ್ ಆಗಿತ್ತು. ಇವಾಗ ಸ್ಪೆಷಲ್ ಕೋರ್ಟಲ್ಲಿ ಸುಮಾರು ಕೇಸ್ಗಳು ನಡೀತಾ ಇದೆ, ಇನ್ನೂ ಕೇಸ್ಗಳು ಮುಗ್ದಿಲ್ಲ. ಈ ಥರದ್ದಿರುವಾಗ ಇವರಿಗೆ ಒಂದು ವರ್ಷ ಆಯಿತು ಇವರು, ನಾನು ಇವರು ಬ್ಯಾಕ್ಗ್ರೌಂಡ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮುದಾಯದ ಬಗ್ಗೆ ನಿಮ್ಮ ಹತ್ರ ದುಡ್ಡಿಗೇನು ಕೊರತೆ ಇಲ್ಲ, ಸಮುದಾಯಕ್ಕೋಸ್ಕರ ಏನು ಕೆಲಸ ಮಾಡಿದ್ದೀರಾ? ಸೊ ಇವತ್ತು ಎಲ್ಲ ಒಂದಷ್ಟು ಜನ ಸಮುದಾಯದವರು ಇರಲಿ ಬಿಡು, ಸಮುದಾಯದವರು ಇರಲಿ ಬಿಡು ಅಂದರೆ ಚಿನ್ನದ ಸೂಜಿ ಅಂತ ಕಣ್ಣಿಗೆ ಚುಚ್ಕೊಳ್ಳೋಕ್ಕಾಗತ್ತಾ? ಸೊ ಸಮುದಾಯದವರಾಗಿ ಸಮುದಾಯದ ದುಡ್ಡು ಮಿಸ್ಯೂಸ್ ಒಂದು ವರ್ಷ ಆಯಿತು, ಮಿಸ್ಯೂಸ್ ಆಗುವಾಗ ನೀವೇನು ಮಾಡ್ತಾಯಿದ್ರಿ? ನೀವು ಗಮನ ಹರಿಸ್ತಾ ಇರೋದು ನಿಮ್ಮ ತಪ್ಪು. ನೀವು ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದೆಯೋ ಇಲ್ವೋ ಅದು ಸೆಕೆಂಡ್ರಿ. ಇವಾಗ ಒಂದು ಮನೆಗೆ ಒಬ್ಬನ ನಮ್ಮವ್ರನ್ನೇ ನಾವು ಕಾವಲಿ ಯಾಕೆ ಇಡ್ತೀವಿ ಅಂದರೆ ನಮಗೆ ನಂಬಿಕೆ, ಬೇರೆಯವರಾದರೆ ಏನೋ ಬೇರೆಯವ್ರ ಜೊತೆ ಕೈ ಜೋಡಿಸ್ಬಿಡ್ಬೋದಪ್ಪ, ನಮ್ಮವರೇ ಇದ್ದಾರೆ ಬಿಡು, ಆವಾಗ ನಮಗೆ ಅನ್ಯಾಯ ಆಗಲ್ಲ, ನಮ್ಮ ದುಡ್ಡು ಸೇಫ್ ಆಗಿದೆ, ನಮ್ಮ ದುಡ್ಡು ನಮ್ಮ ಅಭಿವೃದ್ಧಿಗೆ ತಲುಪುತ್ತೆ ಅಂತ ನೆಮ್ಮದಿಯಾಗಿರ್ತೀವಿ. ಆದರೆ ಇವತ್ತು ಏನು ಮಾಡಿದ್ರು ನಾಗೇಂದ್ರ ಅವ್ರು? ನನಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅಂತ ಹೇಳೋದಕ್ಕೆ ನೀವಿರೋದು? ಮತ್ತು ಏನು ಮಾಡ್ತಾಯಿದ್ರಿ? ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಮನೆಗೆ ಹೋಗಿ ಆರಾಮಾಗಿ ನೀವು, ಇಲ್ಲ ಬೇರೆ ಯಾವುದನ್ನ ಖಾತೆ ತಗೊಂಡಿರಿ. ನಿಮಗೆ ಗೊತ್ತೇ ಇಲ್ಲ ಅಂತ ಹೇಳೋಕ್ಕಲ್ಲ. ನಮ್ಮ ಪರಿವಾರದಿಂದ ನಮ್ಮ ಇದರಿಂದ ಆರಿಸಿ ನಿಮ್ಮನ್ನು ಆಯ್ಕೆ ಮಾಡಿ ಓಟ್ ಹಾಕಿ ಕಳಿಸಿರೋವಂಥದ್ದು. ನೀವು ಗೊತ್ತಿಲ್ಲ ಅಂತ ಹೇಳಲಿಕ್ಕಲ್ಲಿ ಕೂತಿದ್ದೀರಾ ಅಂದರೆ ನಾಚಿಕೆ ಆಗಲ್ವಾ? ನಿಜವಾಗ್ಲೂ ನಿಮ್ಮಂಥವ್ರು ಇದ್ದು, ನಮ್ಮ ST ಸಮುದಾಯದವ್ರು ಇದ್ದು ಸಹ ಹಂಗೆ ಅನ್ಯಾಯ ಆಗಿದೆ ಅಂದರೆ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಿತ್ತು. ನಿಮ್ಮನ್ನು ರಾಜೀನಾಮೆ ಕೇಳೋದಲ್ಲ, ನಿಜವಾಗ್ಲೂ ಸ್ವಾಭಿಮಾನಿಗಳು ನಾವು ಕೇಳಿಸ್ಕೊಂಡು ಕೊಡೋದಲ್ಲ. ರಾಜೀನಾಮೆ ಬರೆದು ಬಿಸಾಕಿ ಹೋಗಿ. ಯಾರಾದರೂ ಇದೇ ಸಮುದಾಯದಲ್ಲಿ ಯೋಗ್ಯರು ನಿಜವಾಗ್ಲೂ ಅದರ ಬಗ್ಗೆ ಸಮುದಾಯದ ಬಗ್ಗೆ ಕಾಳಜಿ ಇರೋರನ್ನ ಕೂರಿಸಿ ಅಲ್ಲಿ ಕೆಲಸ ಮಾಡಲಿ. ನಮಗೆ ವೈಯಕ್ತಿಕವಾಗಿ ನಾವಿಲ್ಲಿ ಭ್ರಷ್ಟ ಅಧಿಕಾರಿನ, ಭ್ರಷ್ಟ ರಾಜಕಾರಣಿನ ಪ್ರಶ್ನೆ ಮಾಡ್ತಾ ಇದ್ದೀವಿ ಹೊರತು ಸಮುದಾಯದ ದುಡ್ಡನ್ನು ಮಿಸ್ಯೂಸ್ ಮಾಡಲಿಕ್ಕೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ಬೋದು, ಈ ಮರಕ್ಕೆ ಕೊಡ್ಲಿ ಏಟು ಹಾಕಿ ಮರನ ಹೊಡಿತಾರಲ್ಲ, ಅದು ಮರದ್ದು ಇದು ಏನಿರುತ್ತೆ, ಮರದಿಂದನೇ ಮಾಡಿರ್ತಾರೆ. ಸೊ ಅದು ಪಾಪ ಏನಿಲ್ಲ, ಕೊಡ್ಲಿ ಏನಿದೆ ಮರದಿಂದ ಮಾಡಿರೋದು ಅಂತ ಅದು ನಮ್ಮವನೇ ಅಂತ ಸುಮ್ಮನೆ ಇರುತ್ತೆ, ಆದರೆ ಕೊನೆಗೆ ಅದನ್ನು ಸಾಯಿಸಾಕ್ತಾರೆ. ಸೊ ಇದೇ ವ್ಯವಸ್ಥೆ ಎಲ್ಲ ಸಮುದಾಯಕ್ಕೂ ಆಗ್ತಾ ಇರೋದು, ನಮ್ಮ ಸಮುದಾಯಕ್ಕೂ ಇದೇ ಆಗ್ತಾ ಇರೋದಂತೂ.
ಆದರೆ ನಾಗೇಂದ್ರ ಅವರು ಹಂಗಾದ್ರೆ ತಪ್ಪಿತಸ್ಥರ ಇದರಲ್ಲಿ?
ನಾನು ಹೇಳ್ತಾ ಇರೋದು ನಿಜವಾಗ್ಲೂ ಅವರು ಸಮುದಾಯಕ್ಕೆ ತಪ್ಪಿತಸ್ಥರು. ಅವ್ರ ಪಾರ್ಟ್ ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ನನಗೆ ಗೊತ್ತಿಲ್ಲ, ಅದು ಎನ್ಕ್ವೈರಿ ಆದಮೇಲೆ ಹೊರಗಡೆ ಬರಲಿ. ಆದರೆ ಸಮುದಾಯದ ಜವಾಬ್ದಾರಿ ಕೊಟ್ಟ ಮೇಲೆ ನಮ್ಮ ಇದು ವಾಲ್ಮೀಕಿ ನಿಗಮ, ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ಲೀಡರ್ ಅವರು, ನಮ್ಮ ರಾಜಕಾರಣಿ ನಂಬಿಕೆ ಇರೋವಂಥವ್ರು, ಯಾಕೆ ನಿಮಗೆ ಗೊತ್ತಾಗಲಿಲ್ಲ? ಯಾಕೆ ಏನು ಮಾಡ್ತಾ ಇದ್ರಿ ನೀವು? ಒಂದು ವರ್ಷದ ನೀವು ಇಲಾಖೆ, ನೀವು ಅದಕ್ಕೆ ನೀವು ಚೀಫ್ ಅಂದಮೇಲೆ ನಿಮ್ಮ ಗಮನಕ್ಕೆ ಬರ್ದಂಗೆ ಹೆಂಗಾಯಿತು ಅದು? ಹೆಂಗಾಯಿತು ಅಂತ ನಾನು ಕೇಳ್ತಾ ಇದ್ದೀನಿ. ಒಂದು ಜೀವ ಹೋಯ್ತಲ್ಲ, ಯಾವುದೇ ಜೀವ ಆಗ್ಬೋದು, ಅವ್ರು ಕರಪ್ಟೋ ಸರಿ ಇದ್ದಾರೋ ಸರಿ ಇಲ್ವೋ, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಜೊತೆಗೆ ಇಷ್ಟು ದುಡ್ಡು ಮಿಸ್ಯೂಸ್ ಆಗಿದೆ, ಇವಾಗ ಗೊತ್ತಾಯಿತು ಹೊರಗಡೆ ಬಂತು, ಗೊತ್ತಾಗಲಿಲ್ಲ ಅಂದರೆ ಆ ದುಡ್ಡೆಲ್ಲ ಯಾರು ಹೊಟ್ಟೆಗೆ ಸೇರ್ತಾಯಿತ್ತು? ಬೇರೆ ಬೇರೆ ಸ್ಟೇಟು ಅಕೌಂಟ್ಗಳಿಗೆ ಯೂನಿಯನ್ ಬ್ಯಾಂಕ್ ಅಕೌಂಟಿಂದ ಹೋಗಿದೆಯಲ್ಲ, ಅದು ಯಾಕೆ ಹೋಯಿತು? ಅದು ಯಾರು ಹಾಕಿದರು? ಫಸ್ಟ್ ನೀವು ಇದಕ್ಕೆ ಉತ್ತರ ಕೊಡಬೇಕು ಮಾನ್ಯ ಮಂತ್ರಿಗಳು ಬಿ ನಾಗೇಂದ್ರ ಅವ್ರನ್ನ ನಾನು ಕೇಳ್ತಾ ಇದ್ದೀನಿ. ಸಮುದಾಯದ ಹೆಣ್ಣುಮಗಳು, ವಾಲ್ಮೀಕಿ ಸಮುದಾಯದ ಹೆಣ್ಣುಮಗಳು ಭೀಮಾಪುತ್ರಿ ರೇವತಿರಾಜ್ ಕೇಳ್ತಾ ಇದ್ದೀನಿ ನಾನು. ನೀವು ನನಗೆ ಆನ್ಸರಬಲ್ಲು. ನೀವು ಅಲ್ಲಿದ್ದು ನನ್ನ ಜನದ ಹಣ ಹೇಗೆ ಮಿಸ್ಯೂಸ್ ಆಯಿತು? ನಿಮ್ಮನ್ನು ಯಾಕಲ್ಲಿ ಉಳಿಸ್ಕೊಳ್ಬೇಕು? ಇಲ್ಲಿ ಒಬ್ಬ ಸಮುದಾಯಕ್ಕಿಂತ ಒಬ್ಬ ವ್ಯಕ್ತಿ ದೊಡ್ಡವನಲ್ಲ, ಅವನು ಕರಪ್ಟ್ ಆದರೆ ಅವ್ನು ಕರಪ್ಟೆ, ಅವನನ್ನು ಹೊರಗಡೆ ಹಾಕಿ, ಎನ್ಕ್ವೈರಿ ಮಾಡಿ ಹೊರಗಡೆ ಹಾಕಿ. ಏನು ಗೊತ್ತಾ, rule is a rule even for a fool. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಈಕ್ವಲ್ಲೇ. ಯಾರು ಏನು ಕಾನೂನಿಗಿಂತ ದೊಡ್ಡವರಲ್ಲ, ಯಾರು ಏನು ಸಮುದಾಯಕ್ಕಿಂತ ದೊಡ್ಡವರಲ್ಲ.
ಮೇಡಮ್, ಮುಖ್ಯಮಂತ್ರಿಗಳು ನಿನ್ನೆ ಹೇಳ್ತಾರೆ, ಕ್ಯಾಬಿನೆಟ್ ಸಚಿವರನ್ನು ಕರೆದ್ಬಿಟ್ಟು, ನಾಗೇಂದ್ರನು ಸಹ ಕರೆದ್ಬಿಟ್ಟು ಹೇಳ್ತಾರೆ, ಇದು ಪರ್ಯಾಯ ರಾಜೀನಾಮೆ ಒಂದೇ ಪರ್ಯಾಯ ಅಲ್ಲ, ಇದು ತನಿಖೆ ಕೊಟ್ಟಿದ್ದೀವಿ, ತಪ್ಪಿತಸ್ಥರಾದ್ರೆ ನಾನು ರಾಜೀನಾಮೆ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಏನು ಹೇಳ್ತೀರಾ ಮೇಡಮ್?
ನೋಡಿ, ನಾನು ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಬಹಳ ಗೌರವ ಇದೆ. ಮುಖ್ಯಮಂತ್ರಿ ಅವ್ರಿಗೆ ಹೇಳ್ತಾ ಇರೋದೇನೆಂದರೆ, ಇದೇ ನೀವು ಅಧಿಕಾರ ಹಿಡ್ದಿದ್ದು ಹೇಗೆ, ಇಲ್ಲಿಂದ ಬಳ್ಳಾರಿ ಚಲೋ ಅಂತ ನೀವು ತೊಡೆ ತಟ್ಟಿ ಹೋದ್ರಲ್ಲ, ಏನಕ್ಕೆ ಹೋದ್ರಿ? ಮೈನಿಂಗ್ ಹಗರಣಕ್ಕೆ ನೀವು ಹೋದ್ರಿ. ಅದೇ ವಿಚಾರದಲ್ಲಿ ಇವರು ಬಹಳ ದೊಡ್ಡ ಮಟ್ಟದ ಪಾತ್ರ ಇರುವಂಥದ್ದು. ಅಲ್ಲಿಯೂ ನ್ಯಾಯ ಸಲ್ಲಿಸಿಲ್ಲ, ಇಲ್ಲಿ ಯಾವ ರೀತಿ ನ್ಯಾಯ ಸಲ್ಲಿಸ್ತಾರೆ? ಸಮುದಾಯದ ನಾಯಕರು ಆಗಿರಬಹುದು, ಸಮುದಾಯಕ್ಕೆ ಅನ್ಯಾಯ ಆಗುವಾಗ ಒಂದು ಸಮುದಾಯದ ಪ್ರಾಮಾಣಿಕ ಹೆಣ್ಣು ಮಗಳಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮಗೆ ಇದು ಸರಿ ಕಾಣ್ತಾ ಇದೆಯಾ? ನಿಜವಾಗ್ಲೂ ಆ ಲೀಡರ್ ಇರ್ಬೋದು, ರಾಜಕಾರಣಿ ಇರ್ಬೋದು, ನಾಗೇಂದ್ರ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಈ ವಿಚಾರದಲ್ಲಿ ಪಾರದರ್ಶಕವಾಗಿ ಯಾವುದೇ ರೀತಿಯಾದ ಒಂದು ಸಮುದಾಯ ಇದೆ, ಬೇರೆಯವರು ಸಮುದಾಯದ ಬಗ್ಗೆ ಮಾತಾಡಲಿಕ್ಕೂ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನನ್ನ ಜವಾಬ್ದಾರಿ, ನನ್ನ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಅಂಥೇಳಿ ಹಿಂಜರಿಯೋದಲ್ಲ. ತಪ್ಪು ಮಾಡಿದರೆ ತಪ್ಪು. ನಾನು ಮುಖ್ಯಮಂತ್ರಿಗಳಿಗೂ ಹೇಳ್ತೀನಿ, ಖಂಡಿತ ಅವ್ರದ್ದು ಪಾತ್ರ ಇದೆಯೋ ಇಲ್ವೋ ಅದು ಎನ್ಕ್ವೈರಿನಲ್ಲಿ ಆಗಲಿ. ಆದರೆ ಈಗ ನೀವು ಅವ್ರ ಇಲಾಖೆ, ಅದು ಒಂದು ಇಲಾಖೆ ಮಾಡಿ ಇರುವಾಗ, ಇಲ್ಲದೇ ಇರುವಾಗ ಪ್ರಾಬ್ಲಮ್ ಆಯಿತು ಅಂದರೆ ಅವ್ರ ಜವಾಬ್ದಾರಿ ಅಲ್ಲ. ಇರುವಾಗ ಪ್ರಾಬ್ಲಮ್ ಆಯಿತು ಅಂದರೆ ಅವ್ರ ಮೇಲೆ ತಗೊಳ್ಬೇಕು, ಇಲ್ಲಾಂದರೆ ಅವ್ರನ್ನ ಅಲ್ಲಿ ವಜಾ ಮಾಡಿ ನಂತರದಲ್ಲಿ ಅದನ್ನು ಸತ್ಯಾಸತ್ಯತೆ ನೋಡೋಣ. ದುಡ್ಡಿರೋರು ಎಲ್ಲವನ್ನ ಮಾಡ್ಕೊಂತ ನಡೆಯೋದು ಏನು ಎನ್ಕ್ವೈರಿ ಅಂತ. ಜೊತೆಗೆ CBIಗೆ ವಹಿಸಬೇಕು, 5 ಕೋಟಿಗಿಂತ ಜಾಸ್ತಿ ಇದೆ, CBIಗೆ ವಹಿಸಬೇಕು. SIT ಎಲ್ಲಿವರೆಗೆ ಕೆಲಸ ಮಾಡ್ತಾ ಇಲ್ಲ, ಅವರಿಗೂ ಮೋಸ್ಟ್ಲಿ ಒತ್ತಡಗಳು ಬಿದ್ದಾಗ ಅಲ್ಲೂ ಸಹ ವೀಕ್ ಆಗ್ಬೋದು. ಯಾಕಂದರೆ ಇವರೇನು ಅಂತ ಈಸಿಲಿ ಮ್ಯಾನೇಜಬಲ್ ಅಲ್ಲ, ಬಹಳ ಪ್ರಭಾವಿಗಳಿದ್ದಾರೆ. ಹಾಗಾಗಿ ಸಮುದಾಯಕ್ಕೆ ಯಾವುದೇ ಒಬ್ಬ ವ್ಯಕ್ತಿಯಿಂದ ತೊಂದರೆ ಆದ್ರೂ ಅದು ತೊಂದರೆನೇ. ಅದ್ರ ವಿರುದ್ಧ ನಾನು ಆ ಸಮುದಾಯದ ಹೆಣ್ಣುಮಗಳು, ನಾನು ಕೊನೆಗೆ ನನ್ನ ಕುಟುಂಬದ ಮನುಷ್ಯನಿಂದ ತೊಂದರೆ ಆದ್ರೂ ಸಹ ನಾನು ವಾಯ್ಸ್ ರೈಸ್ ಮಾಡ್ತೀನಿ. ತಪ್ಪು ತಪ್ಪೆ, ತಪ್ಪನ್ನು ತಪ್ಪಾಗಿ ನೋಡಬೇಕು, ಅದನ್ನು ಯಾರೇ ಮಾಡಿದ್ರೂ ತಪ್ಪು, ಅದನ್ನು ಖಂಡಿಸಬೇಕು. ಖಂಡಿತ ಸಚಿವ ಬಿ ನಾಗೇಂದ್ರ ಅವರ ತಲೆದಂಡ ಆಗಲೇಬೇಕು, ಅವರೇ ನೈತಿಕ ಹೊಣೆ ಹೊರಬೇಕು.